ಆರಾಮಾಗಿ ಏನಂದರೆ ಒಂದು 40-20 ಕೆಜಿ. ಓಹೋ, RTO, RTO ಇಲ್ಲಿ ಕಂಡು ಇಲ್ಲಿ ಬಂದು ನಮ್ಮ ಸಬ್ಸ್ಕ್ರೈಬರ್ನ ಮಾತಾಡ್ಸ್ಕೊಂಡು, ರಾಜು ಅವ್ರನ್ನ, ಅಲ್ಲವರೇ ನೋಡಿ, ಅವ್ರನ್ನ ಮಾತಾಡ್ಸ್ಕೊಂಡಿದ್ದ. ಭಾನುವಾರ ಕುರಿ ಸಂತೆ ಇರೋದ್ರಿಂದ ನೋಡಿ ಇವೆಲ್ಲ ಗಾಡಿಗಳು, ಕುರಿಗಳು. ಹುಣಸಿಯಲ್ಲಿ ಭಾನುವಾರ ಬಂದು ಕುರಿ ಸಂತೆ. ಬೆಳಗಿನ ಟಿಫನ್ ಬಂದು ರೊಟ್ಟಿ, ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಎಲ್ಲ ನಮ್ಮ ಅಮ್ಮಲ್ರುಗಳ ಜೊತೆ ಸೇರ್ಕೊಂಡು. ಹಗ್ಗ ತಾರ್ಪಲೆಲ್ಲ ಹಾಕಿ ನಿಲ್ಸ್ಬಿಟ್ಟಾರೆ. ಹಿಂದ್ಗಡೆ ಹಗ್ಗ ನೋಡಿ ಹೆಂಗೆ ಹಾಕಿದ್ದಾರೆ ನೋಡ್ದಾ. ಇವಾಗ ಒಂದೇ ಒಂದು ಸಮಸ್ಯೆ ಏನಪ್ಪ ಅಂದರೆ, ಇಲ್ಲಿಂದ ಗಾಡಿ ಹೊಸ ಗಾಡಿ ಆಗಿದ್ದಕ್ಕೆ ಅದಕ್ಕೆ ಎತ್ತು ಬಂದು ನೋಡಿ, ಇಲ್ಲೇ ನೋಡಿ ಎಷ್ಟು ಕುಂತಾವ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ಫೈನಲ್ಲಾಗಿ ಪಾಯಿಂಟ್ ರೀಚ್ ಆಗಿದ್ದೀವಿ ನೋಡಿ. ಸಿಕ್ಕಾಪಟ್ಟೆ ಚಳಿ ನಡುಗ್ತಾ ಇದೆ. ನಾನೇ ಕಾಣ್ತಿಲ್ಲ, ಈಗ ಕಾಣ್ತೀನಿ ನೋಡಪ್ಪ. ಅಲ್ಲೊಂದು ಸ್ಟೀಲ್ ಗಾಡಿ ಐತೆ, ಅಲ್ಲೊಂದು ಪೈಪ್ ಗಾಡಿ ಐತೆ, ನಮ್ಮದೊಂದು ಹ್ಯಾಂಗಲ್ ಗಾಡಿ ಐತೆ. ಇನ್ನು ಯಾವ್ಯಾವ ಎಲ್ಲೆಲ್ಲಿಗಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಒಂದು ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ಪಾರ್ಟಿ ಫೋನ್ ಮಾಡೋಣ. 6:30ಗೆ ಫೋನ್ ಮಾಡೋಕ್ಕೆ ಹೇಳೋಣ. ಟಯರ್ ಏನು ಬಿಸಿ ಇಲ್ಲಪ್ಪು. ಈ ಚಳಿಯಲ್ಲಿ ಎಲ್ಲಿ ಬಿಸಿ ಆಗ್ತದೆ? ಇಲ್ಲೇ ಟೀ ಅಂಗಡಿ ಐತೆ, ಟೀ ಕುಡಿದ್ಬಿಟ್ಟು ಪಾರ್ಟಿಗೆ ಫೋನ್ ಮಾಡೋಣ. ಗಾಡಿ ನೋಡಿ ಸ್ನೇಹಿತರೆ, ಯಾವ ಥರ ಬಿಟ್ಟಿದ್ದೀವಿ ಖಾಲಿ ಮಾಡೋಕ್ಕೆ ಜಾಗ. ಎಲ್ಲ ಶೀಟ್ ನೋಡಿ, ಕಬ್ಬಿಣ ಶೀಟು. ಒಂದೇ ಫೋಟೋ. ಇಲ್ಲಿ ಒಳಗಡೆ ಖಾಲಿ ಮಾಡೋದು ಬಿಟ್ಟಿದ್ದೀವಿ. ಇನ್ನು ಎಷ್ಟೊತ್ತು ಲೇಬರ್ ಬೇರೆ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಖಾಲಿ ಮಾಡೋಕ್ಕೆ ಮಾತ್ರ ಬಿಟ್ಟಿದ್ದೀವಿ. ಖಾಲಿ ಮಾಡ್ಕೊಂಡು ತಿಕೋಟ ಹೋಗ್ಬೇಕು. ಇನ್ನೂ ಲೇಬರೇ ಬಂದಿಲ್ಲಪ್ಪು. ಹೋಗಿ ನಾಷ್ಟ ಮಾಡ್ಕೊಬಂದೆ, ಲೇಬರೇ ಬಂದಿಲ್ಲ ಇನ್ನು. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಬಿಜಾಪುರ ಖಾಲಿ ಮಾಡ್ಕೊಂಡು ತಿಕೋಟ ಕಡೆ ಹೊಂಟ್ವಿ. ಟೈಮು 2:45. ಇಲ್ಲಿಂದ 25 ಕಿಲೋಮೀಟ್ರ್ ಐತೆ ತಿಕೋಟ. ಹೋಗೋಣ. ಇಲ್ಲಾಸಿ ಹೋಗುತ್ತೆ, ಆದರೆ ನಮ್ಮ ಗಾಡಿಯಲ್ಲಿ ಹೋಗುತ್ತೆ ಇಲ್ಲೋ ಗೊತ್ತಿಲ್ಲ ನಮಗೆ. ಸುಮ್ಮನೆ ಅಲ್ಲಿ ಹೋಗಿ ತಗ್ಲಾಕೊಳ್ಳೋದಕ್ಕಿಂತ ನಮಗೆ ಗೊತ್ತಿರೋ ದಾರಿಯಲ್ಲಿ ನಾವು ಹೋಗೋಣ. ಯಾಕಪ್ಪ ಅಂದರೆ ಸುಮ್ಮನೆ ಎಲ್ಲ ಹೋಗಿ ರೋಡ್ಗಳು ಹೆಂಗಿರ್ತವೆ, ಏನಾಗುತ್ತೆ ಅಂತ ಗೊತ್ತಿರಲ್ಲ. ನಮಗೆ ಗೊತ್ತಿರೋ ದಾರಿಯಲ್ಲಿ ನಾವು ಹೋಗೋಣ. ಟೈಮ್ 2:45. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ಲೋ ಖಾಲಿ ಮಾಡೋರು ಅಮಾಲ್ರು ಇಲ್ಲಿ ಲೇಬರು. ಏನಕ್ಕಪ್ಪ ಅಂದರೆ ಅದು ಬಂದ್ಬಿಟ್ಟು ಅಂಗಡಿ ಲೇಬರು. ಅವ್ರು ನೀವು ಎಷ್ಟೇ ಕೆಲಸ ಮಾಡ್ರು ದಿನಗೂಲಿ ಅವ್ರಿಗೆ ಏನು ಕೂಲಿ ಐತೋ ಅಷ್ಟೇ ಕೊಡೋದು. ಹಂಗಾಗಿ ಅವರು ಬೇಕಾಬಿಟ್ಟು ಆರಾಮಾಗಿ ಮಾಡ್ತಾರೆ. ನಿನಗೆ ಗಾಡಿ ಲೆಕ್ಕ ಕೊಟ್ಬಿಟ್ರೆ ಅವ್ರೇನು ಮಾಡ್ತಾರೆ, ಬೇಗ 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 ಖಾಲಿ ಮಾಡಿಬಿಟ್ರು ಇನ್ನೊಂದು ಗಾಡಿ ನೋಡೋಣ, ಇನ್ನೊಂದು ಗಾಡಿ ನೋಡೋಣ ಅಂತ ಹೋಗ್ತಾರೆ. ಆದರೆ ಇವ್ರು ಹಂಗಲ್ಲ, ಇವರು ಆರಾಮಾಗಿ ಏನಂದರೆ ಒಂದು 40-20 ಕೆಜಿ. ಓಹೋ, RTO, RTO. ಅಲ್ಲಿ RTO ಇದ್ದರು, ಹಾಗಾಗಿ ವಿಡಿಯೋ ಕಟ್ ಮಾಡಿದೆ.
ಸಿಕ್ಕಾಪಟ್ಟೆ ಲೇಟ್ ಅಂದರೆ ಏನಕ್ಕಂದ್ರೆ ಅವ್ರು ದಿನಗೂಲಿ ಕೆಲಸ ಥರ ಮಾಡ್ಕೊಂಡು ಒಂದು 40 ಕೆಜಿ ಆ್ಯಂಗಲ್ನ ಇಬ್ಬರಿಬ್ರು ಎತ್ತವ್ರೆ. 40 ಕೆಜಿನೂ ಇಲ್ಲ, ಒಂದು 20-25 ಕೆಜಿ ಆ್ಯಂಗಲ್ನ ಇಬ್ಬರಿಬ್ರು ಎತ್ತವ್ರೆ. ಮೊನ್ನೆ ಕೊಪ್ಪಳದಲ್ಲಿ ಖಾಲಿ ಮಾಡಿದೆ ಗೊತ್ತಾ ನಾನು, ಅವರು ನಾಲ್ಕು ನಾಲ್ಕು ಐದೈದು ಆಂಗಲ್ ಆರಾರು ಆಂಗಲ್ ಎತ್ತವ್ರು, ಇವ್ರು ಒಂದೊಂದೇ ಎತ್ತೋದು. ಹೆಂಗೈತೆ ನೋಡಿ ಅವೆಲ್ಲ ಕಾಲ, ಏನು ಮಾಡೋಕ್ಕಾಗಲ್ಲ. ಒಂದು ಫೋನ್ ಬರ್ತೈತೆ ನೋಡಿ. ಇದೇ ನಮ್ಮ ಆಫೀಸ್ ಬಿಜಾಪುರದಲ್ಲಿ, ಕರ್ನಾಟಕ ಟ್ರಾನ್ಸ್ಪೋರ್ಟು ಇದೆ ನೋಡಿ. ಇದು ಪಾರ್ಕಿಂಗು, ಇದು ಆಫೀಸ್. ಗಾಡಿಗಳು ಒಂದೂ ಇಲ್ಲ, ಗಾಡಿಗಳು ಒಂದೂ ಇಲ್ಲ ಸದ್ಯಕ್ಕೆ. ಈಗ ನಾವು ಹೋಗಿ ಖಾಲಿ ಮಾಡ್ಕೊಂಡು ಬರಬೇಕು. ಖಾಲಿ ಮಾಡ್ಕೊಂಡು ಡಿಸೈಡ್ ನೋಡೋಣ. ಇದು ಸೀದಾ ಸೋಲಾಪುರ ರೋಡು, ಮುಂದೆ ಹೋಗಿ ಲೆಫ್ಟಿಗೆ ತಗೊಂಡು ಸೀದಾ ರಿಂಗ್ ರೋಡ್ ಹತ್ತಿ ರಿಂಗ್ ರೋಡಿಂದ ಹತ್ತನಿ ರೋಡಿಗೆ ರೈಟಿಗೆ ಎಳ್ಕೊಂಡು ತಿಕೋಟ ಹೋಗ್ಬೇಕು. ಫೋನ್ ಯಾರೋ ಸ್ನೇಹಿತರು ಮಾಡಿದರು, ಅವ್ರಿಗೆ ಪಾಲಕ್ಕಾಡಿಂದ ತಿರುಸೂರಿಂದ ಮೈಸೂರಿಗೆ ಬರೋಕ್ಕೆ ದಾರಿ ಕೇಳ್ಕೊಂಡು ಫೋನ್ ಮಾಡಿದ್ರು ಒಬ್ಬರು. ಅವ್ರ ಹತ್ರ ಮಾತಾಡಿದ್ದಾಯಿತು. ಈಗ ನಮ್ಮ ದಾರಿ ಹಿಡ್ಕೊಂಡು ನಾವು ಹೋಗೋಣ. ಆಯ್ತಣ್ಣ, ಹೋಗೋಣ ಹೋಗೋಣ. ಮುಂದೆ ಎಲ್ಲರೂ ನಿಲ್ಲಿಸಿ ಊಟ ಮಾಡ್ಕೊಂಡೆ ಹೋಗೋಣ. ಅವ್ನ ಪಾರ್ಟಿಗೆ ನಾನು ಹೇಳಿರೋದೆ 3:30 4 ಗಂಟೆ ಬರ್ತೀನಂದೆ. ಆಯಿತು ಬಾರಪ್ಪ ಖಾಲಿ ಮಾಡ್ಕೊಡ್ತೀನಿ ಅಂತ ಹೇಳವನೆ. ಈಗ ಇನ್ನೂ 2:45 ಇರೋದೇ 22 20 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಈಗ ಅಲ್ಲಿಂದ ಬಂದಿದ್ದಲ್ಲ, ಬೇಡ ಒಂದು 25 ಕಿಲೋಮೀಟ್ರ್ ಇರ್ಬೋದು. ಆರಾಮಾಗಿ ಹೋಗ್ಬೋದು. ಊಟ ಗೀಟ ಮಾಡ್ಕೊಂಡೇ ಹೋಗ್ಬಿಡೋಣ. ಅಲ್ಲಿ ಊಟ ಸಿಗುತ್ತೆ ಇಲ್ಲ, ಊಟ ಸಿಗುತ್ತೆ. ಅವನು ಜತ್ ರೋಡಲ್ಲಂತೆ, ತಿಕೋಟದಿಂದ ಜತ್ ಹೋಗೋ ದಾರಿಯಲ್ಲಿ ಅಂತ ಹೇಳೋಣ ಅಂಗಡಿ ಇರೋದು. ಅಲ್ಲಿ ಊಟ ಇದೆಯಲ್ಲೋ ಗೊತ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟು ಉಪವಾಸ ಇರೋ ಬದಲು ಇಲ್ಲ ದಾರಿಲಿ ಎಲ್ಲಿ ಸಿಗುತ್ತೆ ಅಲ್ಲಿ ತಿನ್ಕೊಂಡು ಹೋಗೋದು ಬೆಸ್ಟು, ಉತ್ತಮ. ಅಲ್ಲಿ ಮೈನ್ ರೋಡಲ್ಲಿ ಹೋದರೆ ಮತ್ತೆ ನಾನು ವಾಪಸ್ ಇಲ್ಲಿ ಬರೋಕ್ಕೆ ದಾರಿ ಸಿಗಲ್ಲ, ಪೂರ್ತಿ ಡೆಡ್ ಎಂಡ್ ಹೋಗಿ ಎಳ್ಕೊಂಬರ್ಬೇಕು. ಇಲ್ಲೇ ಹೋದರೆ ಇಲ್ಲಿಂದ ಒಳಗೊಂದು ದಾರಿ ಐತೆ, ಸೀದಾ ಆ ಕಡೆ ರಿಂಗ್ ರೋಡ್ಗೆ ಹೋಗ್ಬಿಡುತ್ತೆ. ಹಾಗಾಗಿ ಈ ದಾರಿಯಲ್ಲೇ ಸರ್ವಿಸ್ ರೋಡಲ್ಲೇ ಹೋಗ್ತಾ ಇರೋದು. ಅಪೋಲೋ ಟೈರ್ಸ್ ಈ ಸರ್ವಿಸ್ ರೋಡಲ್ಲಿ ಬಂದರೆ ಇದೊಂದು ರಾಮಾಯಣ. ಯಾಕಪ್ಪ ಅಂದರೆ ಟ್ರಾಫಿಕ್ ಸಿಕ್ಕಾಪಟ್ಟೆ ಇರುತ್ತೆ ಸರ್ವಿಸ್ ರೋಡಲ್ಲಿ. ಎಲ್ಲ ಆಪೋಸಿಟ್ ಬರೋರು ಎಲ್ಲ ಇದ್ರಾಗೆ ಇರ್ತಾರೆ, ನಿಲ್ಸ್ಕೊಂಡಿರೋರು ಎಲ್ಲರೂ ಇದ್ರಾಗೆ ಇರ್ತಾರೆ. ಇದ್ಯಾವುದಪ್ಪ ಗಾಡಿ ಹಿಂಗೈತೆ, ಕ್ರೇನು ಎಳ್ಕೊಂಡು ಹೋಗೋದು, ಕಾರ್ಗಳ್ನ ಎಳ್ಕೊಂಡು ಹೋಗೋದು. ಬರ್ರಿ, ಬೈಪಾಸ್ ಎಂಡಾದ್ಮೇಲೆ ಸಿಗೋಣ. ಬಿಜಾಪುರದಿಂದ ಮುಂದೆ ಬಂದು ತಿಕೋಟ ಹತ್ರ ಬಂದು ಡಾಬಾದಲ್ಲಿ ಊಟ ಮಾಡೋಣ ಅಂತ ನಿಲ್ಲಿಸಿದ್ದೀನಿ ನೋಡಿ. ಮಿಕ್ಸ್ ಬಾಜಿ ಮತ್ತು ರೊಟ್ಟಿ ತಗೊಂಡಿದ್ದೀನಿ. ಇದೇ ಡಾಬಾ, ಅಲ್ಲಿದೆ ನಮ್ಮ ಗಾಡಿ ಅರ್ಜುನ. ಡಾಬಾದಲ್ಲಿ ಬಿಸಿ ಬಿಸಿ ಮಿಕ್ಸ್ ಬಾಜಿ ರೊಟ್ಟಿ ಬರೀ ತಿನ್ಕೊಂಡು ಹೋಗೋಣ. ಇನ್ನೊಂದು 6 ಕಿಲೋಮೀಟ್ರ್ ಇತ್ತಷ್ಟೇ ತಿಕೋಟ, ಹೋಗೋಣ. ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದು ನಮ್ಮ ಸಬ್ಸ್ಕ್ರೈಬರ್ನ ಮಾತಾಡಿಸ್ಕೊಂಡು, ರಾಜು ಅವ್ರನ್ನ, ಅಲ್ಲವರೇ ನೋಡಿ, ಅವ್ರನ್ನ ಮಾತಾಡ್ಸ್ಕೊಂಡಿದ್ದಾಯಿತು.
ಬಿಜಾಪುರಲ್ಲಿ ಬಂದು ನಮ್ಮ ರಾಜು ಅವ್ರನ್ನ ಮಾತಾಡಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಈಗ ತಾಳಿಕೋಟೆ ಕಡೆ, ಹುಣಸ್ಗಿ ಕಡೆ ನಮ್ಮ ಪಯಣ ಭತ್ತ ತುಂಬಕ್ಕೆ ಹೊಲ್ಟಿದ್ದೀನಿ. ಗ್ಲಾಸ್ ತೊಳೆದಿದ್ದೀನಿ, ಆದರೂ ಚೆನ್ನಾಗಿ ಕಾಣ್ತಿಲ್ಲಪ್ಪ. ಅದೇನೇನಪ್ಪ ಹೋಗಿ ನಮ್ಮ ರಾಜು ಅವ್ರನ್ನ ಮಾತಾಡ್ಸ್ಕೊಂಡು ಹೆಚ್ಚು ಕಮ್ಮಿ ಒಂದು 2 ಅವರ್ ಏನೋ ಊಟ ಮಾಡ್ಕೊಂಡು ಎಲ್ಲ ಮಾತಾಡ್ಸ್ಕೊಂಡು ಹೊಲ್ಟಿದ್ದಾಯಿತು. ಅವ್ರದ್ದೊಂದು ಕತ್ತಲೆ ಇರೋದ್ರಿಂದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಫೋಟೋ ಹೊಡ್ಕೊಂಡಿದ್ದೀನಿ, ಫೋಟೋ ಸೈಡಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಟೈಮ್ ಬಂದಾಗ, ಹಗಲಲ್ಲಿ ಬಂದಾಗ ಮಾತಾಡ್ಸ್ಕೊಂಡು ವೀಡಿಯೋ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ಹೋಗೋಣ ಇಲ್ಲಿಂದ ಡೈರೆಕ್ಟು ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿಯಿಂದ ತಾಳಿಕೋಟೆ, ಹುಣಸ್ಗಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ಇಲ್ಲೇ 10:10 ಆಗೋಯ್ತು, 10:15. ಹೋಗೋಷ್ಟೊತ್ತಿಗೆ 1 ಗಂಟೆ 1:30 ಆಗ್ಬಿಡ್ತೈತೆ. ತಿರ್ಗಾ ಬೆಳಗ್ಗೆ 5 ಗಂಟೆಗೆ ಎದ್ದೊಳಬೇಕು. ಲೋಡ್ ಬೇರೆ ಹೇಳವ್ರೆ, ಪಾರ್ಟಿ ನಂಬರೆಲ್ಲ ಕೊಟ್ಬಿಟ್ಟಿದ್ದಾರೆ, ಪಾರ್ಟಿ ನಂಬರೆಲ್ಲ ಕೊಟ್ಟವ್ರೆ. ಹೋಗಿ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗೋಣ ಬರ್ರಿ ಆರಾಮಾಗಿ. ಈ ಸಲ ಈ ಸೀಸನ್ ಮೊದಲನೇ ಟ್ರಿಪ್ಪು ಭತ್ತ. ಸೀಸನ್ ಸ್ಟಾರ್ಟಾಗಿ ಇನ್ನು 3 ದಿನ ಆಗಿರೋದು, ಮೊದಲನೇ ಟ್ರಿಪ್ಪೇ ಹೋಗ್ತಾ ಇದ್ದೀವಿ ಆ ಕಡೆಗೆ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಎಲ್ಲಿದ್ದೀವಪ್ಪ ಅಂದರೆ ಹುಣಸಗಿಯಲ್ಲಿದ್ದೀನಿ ಲೋಡ್ ಮಾಡೋಕ್ಕೆ. ಬೆಳಗ್ಗೆನೇ ಟೈಮ್ ಈಗ 6 ಗಂಟೆ. ಹಮಾಲ್ರೆಲ್ಲ ಬರ್ತಾ ಇದ್ದಾರೆ ನೋಡಿ, ಗಾಡಿ ಎಲ್ಲ ಲೋಡಿಗೆ ಬಿಡ್ತಾವ್ರೆ. ಅಂದರೆ ಚೀಲ ತುಂಬ್ಕೊಂಡು ಹೋಗ್ಬೇಕು. ಈಗ ಆ ಗಾಡಿ ತೆಗೆದ್ಮೇಲೆ ಆ ಜಾಗದಲ್ಲಿ ಬಿಟ್ಟು ನಮ್ಮ ಗಾಡಿನೂ ಚೀಲ ಹಾಕೋಬೇಕು. ಹಮಾಲ್ರೆಲ್ಲ ಬರ್ತಾರೆ. ಸ್ಟಾರ್ಟ್ ಮಾಡಿ ವ್ಯಾಕಮ್ ಏರ್ಸಕ್ಕೆ ನಿಲ್ಸಿದ್ದೀವಿ. ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ. ರಾತ್ರಿ ಅಂತೂ ಬಂದು ಬಂದು ಎಷ್ಟು 1 ಗಂಟೆಗೆ ಏನೋ ಬಂದು ಮಲಿಕೊಂಬಿಟ್ಟೆ. ಸೀದಾ ನಮ್ಮ ಬಿಜಾಪುರದಲ್ಲಿ ರಾಜು ಅವ್ರನ್ನ ಮಾತಾಡ್ಸ್ಕೊಂಡು 1 ಗಂಟೆ ಡೈರೆಕ್ಟಾಗಿ ಬಂದು ಮಲಿಕೊಂಬಿಟ್ಟೆ. ಈಗ ಅವರೆಲ್ಲ ಬಂದು ಎಬ್ಸಿದ್ರು, ಎಬ್ಸಿ ಆ ಗಾಡಿ ಬಿಟ್ಟವ್ರೆ. ನೆಕ್ಸ್ಟು ನಾನು ಗಾಡಿ ಬಿಟ್ಟು, ಓಹೋ ಏನು ಚಳಿ. ನಮ್ಮ ಗಾಡಿ ಬಿಟ್ಟು ಚೀಲ ಹಾಕ್ಕೊಂಡು ಲೋಡ್ಗೆ ಹೋಗ್ಬೇಕು. ಎಲ್ಲಿಗಂತ ಗೊತ್ತಿಲ್ಲ ಇನ್ನು. ತುಮಕೂರಿಗೆ ಲೋಡು, ಎಲ್ಲಿಂದ ಅಂತ ಗೊತ್ತಿಲ್ಲ. ಇಲ್ಲ ಅವರೇ ಕರ್ಕೊಂಡು ಹೋಗ್ತಾರೆ, ನಮಗೇನು ಹೇಳಲ್ಲ ಅವರು. ಯಾಕಂದ್ರೆ ಹಮಾಲ್ರೆಲ್ಲ ಬರ್ತಾರಲ್ಲ, ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ, ನಮಗೇನು ಹೇಳಲ್ಲ ಅವರು. ನೋಡೋಣ ಎಲ್ಲಿಗೆ ಹೋಗೋದು ಏನತ್ತ ಅಂತ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇಲ್ಲಿ ಇವತ್ತು ಭಾನುವಾರ ಕುರಿ ಸಂತೆ ಇರೋದ್ರಿಂದ ನೋಡಿ ಇವೆಲ್ಲ ಗಾಡಿಗಳು ಕುರಿಗಳು. ಹುಣಸಿಯಲ್ಲಿ ಭಾನುವಾರ ಬಂದು ಕುರಿ ಸಂತೆ ಇರ್ತೈತೆ. ಈ ಟಾಟಾ ಏಸಿಗೆಲ್ಲ ಸಿಕ್ಕಾಪಟ್ಟೆ ಕುರಿಗಳು ತೊಗೊಂಬರ್ತಾರೆ. ಎಲ್ಲ ಹಿಂದ್ಗಡೆ ನೋಡ್ತಿರ್ಬೋದು, ಎಲ್ಲ ಕುರಿಗಳು ತಗೊಬಂದಿಲ್ಲ, ಎಲ್ಲ ಕುರಿ ವ್ಯಾಪಾರ ಮಾಡ್ತಿರ್ತಾರೆ ಸಂತೆ ಇರೋದ್ರಿಂದ. ಇನ್ನು ಸ್ವಲ್ಪ ಹೊತ್ತು ಹೋದ್ರೆ ಪೂರ್ತಿ ಜಾಮ್ ಆಗ್ಬಿಡುತ್ತೆ. ಅಷ್ಟು ಬೇಗನೆ ಇದು ಮಾಡ್ಬೇಕು. ಈಗ ಗಾಡಿ ಚೀಲ ಹಾಕ್ತಿದ್ದಂಗೆನೆ ನಮ್ಮ ಗಾಡಿ ಚೀಲ ಹಾಕಿ ಸ್ವಲ್ಪ ಮುಂದೆ ಬಿಟ್ಕೊಳ್ಳೋಣ. ನಮ್ಮ ಗಾಡಿ ಚೀಲ ಹಾಕಿ ಲೋಡ್ ಕಡೆ ಹೋಗ್ತಾ ಇರೋದೇನೆ ಹಮಾಲ್ರನ್ನೆಲ್ಲ ಕರ್ಕೊಂಡು. ನೋಡಿ ಆ ಗಾಡಿ ಚೀಲ ಹಾಕ್ತಾಯಿದ್ದಾರೆ.
ನೋಡಿ, ಆ ಗಾಡಿ ಚೀಲ ಹಾಕ್ತಾರೆ ನೋಡ್ದಾ. ಬರ್ರಿ, ಚೀಲ ಹಾಕ್ಕೊಂಡು ನೋಡೋಣ. ಹಮಾಲ್ರಂತೂ ಯಾರೂ ಬರಲಿಲ್ಲ. ಹಮಾಲ್ರಂದರೆ ಮುಂದೆ ಕಕ್ಕೇರ ಹೋಗ್ಬೇಕಂತೆ. ಕಕ್ಕೇರದಲ್ಲಿ ಹಮಾಲ್ರವ್ರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಾನು. ಅಲ್ಲಿ ಕಕ್ಕೇರದಲ್ಲಿ ಹಮಾಲ್ರು ಕರ್ಕೊಂಡು ನೋಡಿ, ಎಲ್ಲ ಇನ್ನೂ ಭತ್ತ ಇನ್ನೂ ಕಟಾವೇ ಮಾಡಿಲ್ಲ ಅಲ್ಲೆಲ್ಲ. ಕಕ್ಕೇರದಾಗೆ ಹಮಾಲ್ರು ಕರ್ಕೊಂಡು ಅಲ್ಲಿಂದ ಮುಂದೆ ಚಿಂಚಣಿ ಬ್ರಿಡ್ಜಿಗೆ ಹೋಗಿ ಲೋಡ್ ಮಾಡಬೇಕು. ಚಿಂಚಣಿ ಬ್ರಿಡ್ಜ್ ಹತ್ರ ಲೋಡಿಂಗ್ ಅಂತೆ. ಫಸ್ಟ್ನೇ ಟ್ರಿಪ್ಪೇ ದೂರ ಕಳಿಸ್ತಾ ಇದ್ದೇನೆ. ಇಲ್ಲಿಂದ ಎಲ್ಲ ಸೇರಿ ನಿಮಗೆ ಕಕ್ಕೇರ ಒಂದು 12 ಕಿಲೋಮೀಟ್ರ್, ಹತ್ತಾಗ ಒಂದು 6 7 ಎಲ್ಲ 20 ಕಿಲೋಮೀಟ್ರ್ ಆಗುತ್ತೆ. ಚಾನಲಾಗಂತೂ ನೀರಿಲ್ಲ, ಕಡಿಮೆ. ಇದು ಬಂದು ನಮ್ಮ ನಾರಾಯಣಪುರ ರೋಡ್. ಇದು ಹುಣಸಗಿಯಿಂದ ನಾರಾಯಣಪುರ ಹೋಗೋ ರೋಡು. ಡೈರೆಕ್ಟ್ ಹೋದರೆ ನಾರಾಯಣಪುರ ಡ್ಯಾಮು ಗೊತ್ತಲ್ಲ, ಆ ಕಡೆ ಹೋಗುತ್ತೆ ಇದು. ನಾವು ಹೋಗಂಗಿಲ್ಲ, ಮುಂದೆ ಒಂದು ಕಿಲೋಮೀಟ್ರ್ ಹೋಗಿ ಲೆಫ್ಟ್ಗೆ ಹೊಡ್ಕೋಬೇಕು. ಲೆಫ್ಟ್ಗೆ ಹೊಡೆದು ಸೀದಾ ಹೋಸಲ್ಲಿ ಈ ಪ್ಲಾಟಲ್ಲಿ ತುಂಬ ಲೋಡ್ ತುಂಬಿದ್ವಿ. ಈ ಪ್ಲಾಟಲ್ಲಿ ನಮ್ಮ ಅಂಬಾರಿ ಇದ್ದಾಗ ಈ ಪ್ಲಾಟಲ್ಲಂತೂ ಬರೇ ತುಂಬ ಲೋಡ್ ಅದೇ ಹೊಡಿತಿದ್ವಿ ಅಂಬಾರಿಲಿದ್ದಾಗ. ನೋಡೋಣ, ಈ ಅರ್ಜುನನ ಜೊತೆ ಹೆಂಗೆ ಪರ್ಮನೆಂಟಾಗಿ ಭತ್ತ ಹೊಡಿತೀನೋ ಸೀಸನ್ ಮುಗಿಯೋವರೆಗೂ, ಇಲ್ಲ ಅಪರೂಪಕ್ಕೊಂದು ಅಮಾವಾಸ್ಯೆ ಪೌರ್ಣಮಿಗೆ ಒಂದು ಲೋಡ್ ಬಂದಂಗೆ ಬಂದು ಹೋಗ್ತೀನೋ ಗೊತ್ತಿಲ್ಲ. ನೋಡ್ಬೇಕು, ಅದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಇವಾಗ ಇಲ್ಲಿಂದ ನಾನು ಕಕ್ಕೇರ ಹೋಗಿ ಕಕ್ಕೇರದಿಂದ ಅಮ್ಮಾಳ್ರ ಕರ್ಕೊಂಡು ಚಿಂಚಣಿ ಬ್ರಿಡ್ಜಿಗೆ ಹೋಗ್ಬೇಕು ಲೋಡಿಗೆ. ಹೋಗೋಣ ಬರ್ರಿ. ಟೀ ಕುಡಿಯೋಕ್ಕೂ ಬಿಡಲಿಲ್ಲ. ಅಲ್ಲಿ ಸಂತೆ ಇರೋದ್ರಿಂದ ಗಾಡಿ ತೆಗ್ಸೋಕೆ ಬೇಗ ಗಾಡಿ ತೆಗಿ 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 ಅಂತೇಳಿ ಚೀಲ ಎಲ್ಲ ಹಾಕಿ ಗಾಡಿ ತೆಗೆಸ್ಬಿಟ್ರು. ಅಲ್ಲೋಗಿ ಅಮ್ಮಾಳ್ರು ಕರ್ಕೋತೀವಲ್ಲ, ಅಲ್ಲೋಗಿ ಟೀ ಕುಡ್ಕೊಂಡು ಹೋದರೆ ಆಯಿತು. ಏನು ಅಮ್ಮಾಳ್ರು ಬಂದರೆ ಅವರೇ ನಿಲ್ಲಿಸ್ತಾರೆ, ಅಣ್ಣ ಟೀ ಕುಡಿಯೋಣ, ನಾಷ್ಟ ಮಾಡ್ಕೊಳ್ಳೋಣ. ಯಾಕಂದರೆ ಅಲ್ಲಿ ನಾಷ್ಟಗಳು ಸಿಗಲ್ಲ, ಹಂಗಾಗಿ ಅವರೇ ನಿಲ್ಲಿಸಿ ಎಲ್ಲ ಇದು ಮಾಡಿಬಿಡ್ತಾರೆ. ನೋಡಿ, ಈ ಸರ್ಕಲಲ್ಲಿ ಮುಂದೆ ಕಾಣ್ತಾರೆ ಸರ್ಕಲ್ ಲೆಫ್ಟ್ಗೆ ಹೋಗ್ಬೇಕು ನಾವು. ಸೀದಾ ಮುಂದೆ ಹೋಗಿನೂ ಬರ್ಬೋದು, ಇದರಿಂದನೂ ಬರ್ಬೋದು. ಇನ್ನೊಂದು 6-7 ಕಿಲೋಮೀಟ್ರ್ ಮುಂದೆ ಹೋಗಿ ಲೆಫ್ಟ್ ಹೊಡೆದ್ರೆ ಅಲ್ಲಿಂದನೂ ಕಕ್ಕೇರಿ ಬರ್ಬೋದು. ಅದು ದೂರ ಆಗ್ಬಿಡ್ತೈತೆ ನಮ್ಗೆ, ಇದೇ ಹತ್ರ ಆಗುತ್ತೆ ಇದು. ಮುಂದೆ ಸೀದಾ ಹೋದರೆ ಬಾಶೆಟ್ಟಹಳ್ಳಿ ಅಂತ ಬರುತ್ತೆ. ಅಲ್ಲಿ ಬಾಶೆಟ್ಟಹಳ್ಳಿಯಿಂದ ಲೆಫ್ಟ್ ಹೊಡ್ಕೊಂಡ್ರೂ ಬರುತ್ತೆ. ಯಾವುದಪ್ಪ ರೋಡ್ ಹಿಂಗೈತಿ, ರೋಡ್ ಚೆನ್ನಾಗಿಲ್ಲ ಅಂದರೆ ಬರ್ಬೇಕಾದ್ರೆ ಆ ಕಡೆ ಬಾಶೆಟ್ಟಹಳ್ಳಿ ಮೇಲೆ ಬರೋದು, ಚೆನ್ನಾಗಿದ್ರೆ ಹಿಂಗೆ ಬರೋದು. ಅಂದರೆ ಓ ಸೀಸನ್ಗೆ ಇರಲೆಲ್ಲ ಓಡಾಡಿದ್ದೀವಿ. ಓಹೋ, ಸೂರ್ಯ ದೇವ ಎದುರುಗಡೆ ಬಂದ. ಸೂರ್ಯ ಆಪೋಸಿಟ್ ಬಂದ್ರಿಂದ ರೋಡ್ಗಳು ಕಾಣಲ್ಲ ಇವಾಗ. ಹೋಗೋಣ ಸದ್ಯಕ್ಕೆ ಅಲ್ಲ ಹಮಾಲ್ರ ಕರ್ಕೊಳತ್ತ ಹೋಗಿ ನೋಡೋಣ. ನೋಡಿ ಸ್ನೇಹಿತರೆ, ಇದೇ ಕಕ್ಕೇರ ಊರು. ಇಲ್ಲೆಲ್ಲ ಲೆಫ್ಟಿಗೆ ಹೋದ್ರೆ ಮುಂದೆ ಕೆನರಾ ಬ್ಯಾಂಕ್ ಐತಂತ, ಅಲ್ಲಿ ಅವರಂತೆ ಹಮಾಲ್ರು. ಇಲ್ಲಿ ರೈಟ್ಗೆ ಹೋದರೆ ಬ್ಯಾಶೆಟ್ಟಹಳ್ಳಿ ಹೋಗುತ್ತೆ. ನಾನು ಹೇಳದ್ನಲ್ಲ ಆ ರೋಡು, ಮುಂದೆ ಹೋಗಿ ಬರ್ಬೋದು ಅಂತ ಹೇಳಿದ್ನಲ್ಲ, ಆ ರೋಡ್ ಬರುತ್ತೆ ರೈಟ್ಗೆ ಹೋದರೆ. ನಾವು ಲೆಫ್ಟ್ಗೆ ಹೋಗ್ಬೇಕು. ಹಮಾಲ್ರು ಕರ್ಕೊಂಡು ಸೀದಾ ಅಲ್ಲಿಂದ ಚಿಂಚಣಿ ಬ್ರಿಡ್ಜ್.
ಏನು ಕಾರ್ ಮಾಡ್ಕೊಂಬಿಟ್ಟವ್ರೆ, ಟೂ ವೀಲರ್, ಏನು ಮಾಡೋಕ್ಕೆ ಬರಲ್ಲ. ಇಲ್ಲೆಲ್ಲೈತಪ್ಪ Canara bank, Canara bank, Canara bank. ಇಲ್ಲೆಲ್ಲ ಅಮಾಲ್ಡವ್ರೆಲ್ಲ ನಿಂತಿರೋಲ್ಲ ಅಮಾಲ್ರೆ. ಬಿಸಿಲು ಬೇರೆ ಕಾಣ್ತಾ ಇಲ್ಲ. ನೋಡಿ ಸ್ನೇಹಿತರೆ, ನಮ್ಮ ಬೆಳಗಿನ ಟಿಫನ್ ಬಂದು ರೊಟ್ಟಿ, ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಎಲ್ಲ ನಮ್ಮ ಅಮಾಲ್ರುಗಳ ಜೊತೆ ಸೇರ್ಕೊಂಡು ನಾಷ್ಟ ಮಾಡ್ತಾಯಿದ್ದೀನಿ. ಅವರೆಲ್ಲ ತಂದಿದ್ದೆಲ್ಲ ಅದ್ರಾಗೇನೆ ಚಪಾತಿ ಮತ್ತು ರೊಟ್ಟಿ ಎರಡು ಕೊಟ್ಟಿದ್ದಾರೆ. ನನಗೆ ಚಪಾತಿ ಕೊಟ್ಟಿದ್ದಾರೆ. ನೋಡೋಣ, ಪಲ್ಯ ನೋಡಿ ಹಿಂಗಿದೆ, ಬದನೆಕಾಯಿ ಪಲ್ಯ. ಬರ್ರಿ ತಿಂದು ಟೇಸ್ಟ್ ನೋಡೋಣ ಹೆಂಗೈತೆ ಅನ್ನೋದು. ನೋಡಿ ಸ್ನೇಹಿತರೆ, ಇದೇ ನಮ್ಮ ಗಾಡಿಗೆ ಲೋಡ್ ಮಾಡ್ತಿರೋದು ಭತ್ತ. ಇಲ್ಲಿ ನೋಡಿ ಪ್ಲಾಟ್ ಯಾವ ಥರ ಹೊಡೆದಾರೆ ನೋಡಿದ್ರೆ, ಯಾವ ಥರ ಪ್ಲಾಟ್ ಹೊಡೆದಾರೆ, ಅಷ್ಟು ಪ್ಲಾಟ್ ಹೊಡೆದ್ರು. 50 ಚೀಲ ಕೆಳಗೆ ಕುಂತ ಮೇಲೆ ಎಷ್ಟು ಚೀಲ ಹಾಕ್ತಾರೆ ನೋಡಬೇಕು. ಇದಿಷ್ಟು ಎರಡು ಗಾಡಿಗೆ ಆಗುತ್ತೆ ಅಂತೆ ಲೋಡು. ನಮ್ಮ ಗಾಡಿಗೆ ಅರ್ಧ ಹಾಕ್ತಾರೆ ಅಷ್ಟೇ, ಇನ್ನು ಅರ್ಧ ಬೇರೆ ಗಾಡಿಗೆ. ಅದೇ ಮೇನ್ ರೋಡು, ಒಳ್ಳೆ ಮರದ ನೆರಳು, ಬಿಸಿಲು ಸದ್ಯಕ್ಕಂತೂ ಬಿಸಿಲೈತೆ. ಲೋಡ್ ಆದಮೇಲೆ ನೋಡ್ಬೇಕು ಇನ್ನೇನೇನಾಗುತ್ತೆ ಅನ್ನೋದು. ಇವೆಲ್ಲ ನಮ್ಮ ಲೋಡಿಂಗ್ ಗ್ರೂಪ್ಗಳು, ಬ್ಯಾಚ್ 8 ಜನ ಅವ್ರೆ. ಎಷ್ಟು? 3, 6, ಇಲ್ಲಿ 2, ಟೋಟಲ್ 8 ಜನ ಲೋಡ್ ಮಾಡೋಕ್ಕೆ ಬಂದಿರೋದು. ಇವೆಲ್ಲ ತೋಟ ನೋಡಿ, ಇವರೇ ಪಾರ್ಟಿ, ಭತ್ತದವ್ರು ಇವರೇ. ಅಲ್ಲಿಗೆ ಮೇಲೆ ಹೊತ್ಕೊಂಬರೋದು ನೋಡಿ ಹಿಂಗೆ. 2, 5, 6, 7, 8 ಜನ. ಓಕೆ, ಪಕ್ಕ. ಅದು ಮೇನ್ ರೋಡು. ಇಲ್ಲಿಂದ ಆ ಗುಡ್ಡ ಕಾಣ್ತಿದೆ ನೋಡಿದ್ರ, ನೋಡೋದು ಅದು ಚಿಂಚಣಿ ಬ್ರಿಡ್ಜ್. ನೀರು ಹೋಗುತ್ತೆ ಅಲ್ಲಿ ಗುಡ್ಡದಿಂದ ಈ ಕಡೆ, ಆ ಕಡೆ ಎಲ್ಲ. ಒಂದು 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 1.5 2 ಕಿಲೋಮೀಟ್ರ್, 1 ಕಿಲೋಮೀಟ್ರ್ ಆಗ್ಬೋದೇನಪ್ಪ. ಆ ಕಡೆ ಎಲ್ಲ ಚಿಂಚಣಿ ನೀರು ಇರೋದು ಆ ಗುಡ್ಡದ ಹತ್ರ. ನೋಡಿ, ಆ ಗುಡ್ಡದ ಹತ್ರ ಅಲ್ಲಿ ಇರೋದೆಲ್ಲ ನೀರು, ಚಿಂಚಣಿ ಬ್ರಿಡ್ಜ್ ನೀರು. ಅದು ಇದು ಎಷ್ಟು ಕಿಲೋಮೀಟ್ರ್ ಆತಣ್ಣ ಅಲ್ಲಿ ನೀರು ಬರುತ್ತಲ್ಲ, ಅದು ನೀರು ಬರುತ್ತಲ್ಲ ಚಿಂಚಣಿ ಬ್ರಿಡ್ಜ್ದು 2 ಕಿಲೋಮೀಟ್ರ್. ಹಿಂಗೆ ರೋಡ್ ಹೋದ್ರೆ ಹಿಂಗೆ ಈ ಕಡೆ ದಾರಿ ಇಲ್ಲಲ್ಲ, ಹೊಳಿ ಅದೇ ಇಲ್ಲೇ ಅದ ಹೊಳಿ, 1 ಕಿಲೋಮೀಟ್ರ್. ಅಲ್ಲಿ ಬ್ರಿಡ್ಜೇ ಕಾಣತ್ತವಲ್ಲ ಅಲ್ಲಿ ನೋಡಿ, ಅಲ್ಲಿ ಬ್ರಿಡ್ಜ್ ಕಾಣುತ್ತೆ ನೋಡಿ, ಚಿಂಚಣಿ ಬ್ರಿಡ್ಜ್ ನೋಡಿ, ಅದೇ ಚಿಂಚಣಿ ಬ್ರಿಡ್ಜ್. 2 ಕಿಲೋಮೀಟ್ರ್ ಬ್ರಿಡ್ಜ್ ಕಾಣ್ತೈತೆ ನೋಡಿ, ಗಾಡಿ ಹೋಗ್ತೈತೆ ನೋಡಿದ್ರ. ನೋಡಿ ಅಲ್ಲಿ ಬಸ್ ಹೋಗ್ತೈತೆ, KSRTC bus ಹೋಗ್ತೈತೆ. ಈಗ ನೋಡಿ ಝೂಮ್ ಔಟ್ ಮಾಡ್ತೀನಿ ಎಷ್ಟು ದೂರ ಐತೆ ಅನ್ನೋದು. ಎಲ್ಲ ಕಡೆನೇ ಲೋಡ್ ಆಗಲಿ. ಎಲ್ಲ ನಮ್ಮ ಜಾಕಿ ಹೊತ್ಕೊಂಬರೋದು ನೋಡು.
ಅದ್ರಲ್ಲಿ ನಮ್ಮದೊಂದು ಗ್ರೂಪ್ ಐತೆ, ನಾವು ರೆಗ್ಯುಲರಾಗಿ ನಮ್ಮ ಅಂಬಾರಿಲಿ ಹೊಡಿತಿದ್ವಲ್ಲ, ನಮ್ಮ ತಾವರಗೆರೆ ಗ್ರೂಪ್ನವರು, ನಮ್ಮ ಮೀಸೆ ವಿರೂಪಾಕ್ಷಿ ಅವರೆಲ್ಲ. ನೋಡೋಣ, ನೆಕ್ಸ್ಟ್ ಟ್ರಿಪ್ ಬಂದರೆ ಸಿಗ್ತಾರೆ ಅವರು. ಅವ್ರು ಇನ್ನೂ ಬಂದಿಲ್ಲ ಅವರು, ಈಗಿನ ಸೀಸನ್ ಸ್ಟಾರ್ಟಿಂಗಲ್ಲ, ನೆಕ್ಸ್ಟ್ ಟ್ರಿಪ್ ಬಂದಾಗ ಸಿಗ್ತಾರೆ ಅವರು. ಅವ್ರು ಸಿಕ್ಕಿದಾಗ ಅವ್ರಿಗೆ ವಿಡಿಯೋ ಮಾಡಾಕೋಣ. ಅವ್ರು ನಮ್ಮ ವೀಡಿಯೋ ಎಲ್ಲ ನೋಡ್ತಿರ್ತಾರೆ, ನಮ್ಮ ಗ್ರೂಪ್ ಅವರು. ಪ್ರತಿ ಸೀಸನ್ಗೂ ಅವರು ನಮ್ಮ ಗಾಡಿಗೆ ರೆಗ್ಯುಲರಾಗಿ ಬರ್ತಿರ್ತಾರೆ. ಈ ಸೀಸನ್ ಹೋದಾಗ ನೋಡೋಣ.
ನಮ್ಮ ಅರ್ಜುನ ಲೋಡೆಲ್ಲ ಹಾಕಿ ನೋಡಿ ತಾರ್ಪಾಲ್ ಹಾಕ್ತಾ ಇದ್ದಾರೆ, ಕಾಣ್ತಿರ್ಬೋದು. ಹಗ್ಗ ಎಲ್ಲ ಕ್ಲೀನಾಗಿ ಬಾಂಬೆ ಗಂಟು ಹಾಕಿ ಕ್ಲೀನಾಗಿ ಎಳಿಸ್ತಾ ಇದ್ದೀನಿ. ಯಾಕಂದರೆ ದಾರಿಯಲ್ಲಿ ಸಮಸ್ಯೆ ಆಗಬಾರ್ದು ಹಗ್ಗ ಇಲ್ಲೇ, ಯಾಕಂದರೆ ಇವ್ರು 4-5 ಜನ ಇರ್ತಾರೆ, ಕ್ಲೀನಾಗಿ ಟೈಟ್ ಮಾಡಿಸ್ಕೊಳ್ಬೇಕು. ಒಂದು ಹಗ್ಗ ಎರಡು ಹಗ್ಗ ಲೂಸ್ ಆದರೆ ದಾರಿಯಲ್ಲಿ ಸೈಡ್ ಬಂದುಬಿಡ್ತವೆ. ಸೈಡ್ ಬಂದರೆ ಗಾಡಿಗಳು ಓಡಿಸೋದು ತುಂಬಾ ಸಮಸ್ಯೆ. ಒಂದು ಸ್ವಲ್ಪ ಸೈಡ್ ಬರೋಕ್ಕೆ ಶುರುವಾಯ್ತಂದರೆ ಮುಂದೆ ಹೋಯ್ತಾ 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 ಸೈಡ್ ಬರ್ತಾನೇ ಇರ್ತವೆ. ಹಂಗಾಗಿ ಹಗ್ಗ ಎಲ್ಲ ಕ್ಲೀನಾಗಿ ಹಾಕ್ಸ್ತಾ ಇದ್ದೀನಿ ನೋಡಿ.
ಇನ್ನೂ ಒಂಥರ ಇಟ್ಟು ಬರೋದು. ಅರ್ಜುನ ಫೈನಲ್ ಆಗಿ ಲೋಡಾಗಿ ನಿಂತೈತೆ ನೋಡಿ. ಹಗ್ಗ ತಾರ್ಪಾಲೆಲ್ಲ ಹಾಕಿ ನಿಲ್ಸ್ಬಿಟ್ಟಾರೆ. ಹಿಂದ್ಗಡೆ ಹಗ್ಗ ನೋಡಿ ಹೆಂಗೆ ಹಾಕಿದ್ದಾರೆ ನೋಡ್ದಾ. ಇವಾಗ ಒಂದೇ ಒಂದು ಸಮಸ್ಯೆ ಏನಪ್ಪ ಅಂದರೆ ಇಲ್ಲಿಂದ ಗಾಡಿ ಆ ರೋಡಿಗೆ ಬರೋದು ದೊಡ್ಡ ಸಮಸ್ಯೆ ನೋಡಿ. ಜಾಗ ಸರಿಯಿಲ್ಲ, ಆ ಕಡೆ ತಾರ್ಪಾಲ್ ಹಾಕಲ್ಲ, ಅವೆಲ್ಲ ಜಾಗ ಸರಿಯಿಲ್ಲ. ಈ ಜಾಡಲ್ಲಿ ಇಲ್ಲ ಹಸಿ ಬಂದು ಹಿಂಗೋಗಿ ಇಷ್ಟಕ್ಕೆ ತರ್ಬೇಕು ಗಾಡಿನ. ಸ್ವಲ್ಪ ಆ ಕಡೆ ಹೋತು ಗಾಡಿ ಸಿಗಬಿತ್ತು, ಜಾಡು ಸರಿಯಿಲ್ಲ. ಇದೊಂದಿಷ್ಟು ನೋಡಪ್ಪ ಹಿಂಗೈತೆ. ಈಗ ಕರೆಕ್ಟಾಗಿ ಈಗ ಸ್ವಲ್ಪ ಇದು ಮಾಡಿ ಕಟ್ ಮಾಡಿ ತೆಗಿಬೇಕು ಗಾಡಿನ. ಇದೊಂದೇ ಸಮಸ್ಯೆ ನೋಡು. ಅವರು ಕಾಲಿಗೆ ಗೊತ್ತಾ, ಅಲ್ಲೆಲ್ಲ ಹೋಗಂಗಿಲ್ಲ ಗಾಡಿ, ಅಲ್ಲಿ ಹೋದ್ರೆ ಸಾಕು ಕುಂತ್ಕೊಂಡ್ಬಿಡ್ತೈತೆ. ಅದಕ್ಕೆ ಸ್ವಲ್ಪ ಭತ್ತ ಎಲ್ಲ ಆ ಕಡೆಗೆ ಹಾಕ್ತಾ ಕುಂತಾರೆ. ಈಗ ನಾನು ಸ್ವಲ್ಪ ಆ ಕಡೆಗೆ ಹಾಕ್ಬಿಟ್ಟು ನೋಡಿ ಅವೆಲ್ಲ ತೆಗೆದು ಗಾಡಿ ಈ ಮೂಲೆಗೆ ಬರ್ಬೇಕದು. ಈ ಮೂಲೆಗೆ ಬಂದು ಇಲ್ಲೇ ಕಟ್ ಮಾಡಿ ಎಳ್ಕೋಬೇಕು ಗಾಡಿನ. ನೋಡೋಣ ಹೆಂಗಾಗುತ್ತೋ ಹಂಗೆ ಕಟ್ ಮಾಡಿ ಎಳ್ಕೋಬೇಕು ಗಾಡಿನ. ಈಗ ಆಚೆ ಹಿಂಗೆ ನಿಲ್ಲಿಸಿ ಲೋಡ್ ಮಾಡೋಣ ಅಂತಿದ್ದು, ಹಿಂಗೆ ಗಾಡಿ ಹಿಂಗೆ ಲೆವೆಲ್ ನಿಂತ್ಕೊಳ್ಳಲ್ಲ, ಹಿಂಗಾಗುತ್ತೆ. ಆವಾಗ ಚೀಲ ಎಲ್ಲ ಹಿಂದಕ್ಕೆ ಬಂದುಬಿಡ್ತೈತೆ. ಹಂಗಾಗಿ ಇಲ್ಲಿ ಲೋಡ್ ಮಾಡಲಿಲ್ಲ, ಯಾಕಂದರೆ ಇದು ಸ್ವಲ್ಪ ಹೈಟ್ ಐತಲ್ಲ, ಅಲ್ಲಿ ಗಾಡಿ ಯಾವಾಗಲೂ ಲೋಡ್ ಮಾಡೋಕೆ ಹಿಂಗೆ ಲೆವೆಲ್ ಇರ್ಬೇಕು ಗಾಡಿ, ಹಿಂಗೆ ನಿಂತ್ಕೊಬಾರ್ದು. ಹಂಗಾಗಿ ಇಲ್ಲಿ ಲೋಡ್ ಮಾಡಿಸಿಲ್ಲ, ಇಲ್ಲಿ ನಿಲ್ಲಿಸಿ ಲೋಡ್ ಮಾಡಿ ನಿಲ್ಲಿಸಿದ್ದೀವಿ. ಹಂಗೆ ಒಂದು ಫೋಟ. ಹಾಂ, ಸದ್ಯಕ್ಕೆ ಎಲ್ಲ ತೆಗೀಲಿ, ಜಾಗ ಮಾಡಲಿ, ಒಂದೇ ಸಲ ತೆಗೆದು ಆಚೆ ತೆಗೆದು ಬಿಡೋಣ. ಇಷ್ಟೇ ಸಮಸ್ಯೆ ನಮಗೆ. ಇಲ್ಲಿಂದ ತಿರ್ಕೊಂಬಿಟ್ರೆ ಇದೆಲ್ಲ ಏನು ಸಮಸ್ಯೆ ಇಲ್ಲ, ಬರೀ ತಿರ್ಗೋದಷ್ಟೇ ಕೆಲಸ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಇವರೆಲ್ಲ ಊಟಕ್ಕೆ ಹೋಗೋರೆ, ಎಲ್ಲ ರೆಡಿ ಮಾಡ್ಕೊಂಡು ತೆಗೆದು ಬಿಡೋಣ ಗಾಡಿನ.
ಹಾಗೆ ನಮಗೂ ಊಟ ಬಂತು ನೋಡಿ, ಊಟ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರು, ಬೇಳೆ ಸಾರು ಅನ್ನ. ನೋಡಿ ನಮ್ಮ ಅರ್ಜುನ ಅಲ್ಲೇ ಐತೆ, ಇನ್ನೂ ತೆಗೆದಿಲ್ಲ ಗಾಡಿನ. ಫಸ್ಟು ಊಟ ಮಾಡಿಬಿಡೋಣ ಆಮೇಲೆ ತೆಗಿಯೋಣ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೇ ಬಿಟ್ಬಿಟ್ಟು ಬಂದು ಎಲ್ಲರ ಜೊತೆಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡ್ಕೊಂಡು ಇಲ್ಲಿಂದ ಗಾಡಿ ತೆಗಿಬೇಕು ನೋಡಿ. ಎಲ್ಲ ಏನಪ್ಪ ಅಂದರೆ ರೈತರುಗಳ ಜೊತೆ ತಿನ್ಕೊಂಡು ಒಳ್ಳೊಳ್ಳೆ ಅನ್ನ ಸಾರು, ಬೆಳಗ್ಗೆ ರೊಟ್ಟಿ ಎಲ್ಲ ಆಯಿತು, ಸೂಪರ್ ಟೇಸ್ಟು. ಬರ್ರಿ ಫಸ್ಟು ಊಟ ಮಾಡ್ಕೊಂಡು ಗಾಡಿ ತೆಗಿಯೋಣ.
ನಿನ್ಗೆ ಹಳೆ ಗಾಡಿ ಆದ್ರೆ ಯಾವುದೇ ಕಾರಣಕ್ಕೆ ಎತ್ತು ಬರ್ತಿರಲ್ಲ ಅದು.
ಹೊಸ ಗಾಡಿ ಆಗಿದ್ದಕ್ಕೆ ಅದು ಕಿತ್ತು ಬಂದು ನೋಡಿ. ಇಲ್ಲೇ ನೋಡಿ ಎಷ್ಟು ಕುಂತಾವ್ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ
ಅದೇ ಹೋಗಂದವ್ರಿಗೆ
ಇಲ್ಲಿ ನೋಡ್ದ, ಇಲ್ಲಿ ಎಷ್ಟು ಕುಂತಾವು. ಹಾಂ,
ಹಳ್ಳಿಕ್ಕಂತ ಹೋಯ್ತಂದೆ.
ಏ ಆ ಕಡೆ ಬಂದ್ರೆ ಮುಂದೆ ಕಟ್ಟಬೇಕಾ ಬೇಡ? ಗಾಡಿನ ಇಷ್ಟ ಐತಾ?
ಫೈನಲ್ ಆಗಿ ನಮ್ಮ ಗಾಡಿ ಆಚೆ ತೆಗೆದು ನೋಡಿ ಹೆಂಗೈತೆ ಜಾಡು ಅಂತ. ಅಲ್ಲಿ ಬಂದಿರೋದೆಲ್ಲ ಎಷ್ಟು ಕೂತ್ಕೊಂಡ್ಬಿಟ್ಟಿದೆ ಅಂತ. ಸ್ವಲ್ಪ ಜಸ್ಟ್ ಮಿಸ್ ಆಗಿ ಬಂದಿರೋದು, ಇಲ್ಲಾಂದರೆ ಗಾಡಿ ಪೂರ್ತಿ ಕೂತ್ಕೊಂಬಿಡೋದು. ಹೊಸ ಗಾಡಿಗೆ ಪಿಕಪ್ ತಗೊಳ್ಳಿ ನೋಡಿ, ಇಲ್ಲೆಲ್ಲ ನೋಡಿ ಯಾವ ಥರ ಆಗಿದೆ ನೋಡಿದ್ರಾ? ಇವೆಲ್ಲ ಎಷ್ಟು ಕೂತಿದೆ ನೋಡಿ. ಹಂಗು ಹಿಂಗು ಮಾಡಿ ಗಾಡಿ ತೆಗೆದು ಸೈಡ್ಗೆ ಹಾಕಿದ್ದೀವಿ. ಬರ್ರಿ ಈಗ ಅಮ್ಮಲ್ರನ್ನೆಲ್ಲ ಕರ್ಕೊಂಡು ಹುಣಸ್ಗಿ ಕಡೆ ಹೋಗೋಣ.
ಇವೆಲ್ಲ ನಾಳೆಗೆ ನಿಂತಿರೋ ಗಾಡಿಗಳು ಲೋಡ್ಗೆ. ಇದು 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 ನೋಡಿ, ಇಲ್ಲೊಂದು ಯಾವುದೋ ಹೊಸ ಗಾಡಿ ಬಂದಿದೆ 14. ಅಲ್ಲೊಂದು 34 ಯಾವುದಪ್ಪ ಅದು 34 ಪಾಸಿಂಗ್ ಒನ್ನ ಎಲ್ಲ ನಮ್ಮೂರು ಗಾಡಿ ಥರ ನಮ್ಮ ನವೀನಣ್ಣನ ಗಾಡಿ ಕಂಡಂಗೆ ಕಾಣುತ್ತು, ಅದಕ್ಕೆ ಆ ಕಡೆ ನೋಡಿ. ಇವಾಗ ಸೀದಾ ಅಲ್ಲಿ ಹೋಗಿ ಬಿಲ್ ಕೇಳೋಣ. 5 ಗಂಟೆ ಆಯಿತು, ಇನ್ನು ಎಷ್ಟೊತ್ತಿಗೆ ಬಿಲ್ ಕೊಡ್ತಾನೋ ಗೊತ್ತಿಲ್ಲ. ಬಿಲ್ ಇಸ್ಕೊಂಡು ಅಲ್ಲಿ ಮುಂದೆ ಚಾನಲಾಗಿ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹೋಯ್ತಾರಣ.